ಯಪ್ಪ, ಇನ್ನ ಎಲ್ಲಿ?
ಹಾ, ಇನ್ನ ಆಟ ದೂರ ಮುಂದಕ್ಕೆ ಹೋಗ್ಬೇಕು.
ವಾ,
ಓಡು ಓಡು.
ಸಾಕಾಯ್ತು ನನ್ ಮೆತ್ತು ಮೆಕ್ಕು.
ಹಾ, ಏ ಮಿಕ್ಕದನ ಬೇಡ, ಓಡ್ ನೀ ಮೊದಲ. ಓಡು ಓಡು, ಇನ್ನ ಓಡು, ಇನ್ನ ಸ್ಪೀಡ್, ಇನ್ನ ಫುಲ್ ಸ್ಪೀಡ್, ಇಲ್ಲ ಓಡು.
ಸಾಕ. ಏ ಅಪ್ಪ, ನಾ ದೊಡ್ಡವಾಗಿಂದ ಪೊಲೀಸ್ ಆಗ್ಬೇಕು.
ಹಾ, ಪೊಲೀಸ್ ಆತ್ಯಾ?
ಹಾ
ನನಗೂ ದೊಡ್ಡ ಕನಸದಲ್ಲಿ ನಿನಗೆ ಪೊಲೀಸ್ ಮಾಡ್ಬೇಕಂತ ಹೇಳಿ.
ಯಪ್ಪ, ನಿನ್ ಕನಸನ್ನ ನನಸ್ ಮಾಡ್ತೀನಿ.
ಮಾಡ್ತಿಲ್ಲ?
ಮಾಡ್ತೀನಿ.
ಓಡಂದ್ರ ದಬಾಶ್ ಓಡು ಓಡು ಓಡಿನ ಓಡು, ಸೊಗಸ್ ಬಿದ್ದಿ ಮತ್ತ.
ಹಾ ಏ ಅಪ್ಪ, ದಬ್ಬತ್ತಪ್ಪ,
ಹಾ, ಏ ಬಾ, ಇಲ್ಲ
ಸಾಕು
ಬಾಲಿ, ಓಡು. ಪೊಲೀಸ್ ಆಗ್ಬೇಕಂದ್ರೆ ಓಡ್ಬೇಕು ನೀ. ಹ್ಮ್ ಬಾಲಿ.
ಸಾಕಪ್ಪ ನನಗ ನಡ್ಕೋತ ಬರುದು. ಅಪ್ಪ, ಪೊಲೀಸ್ ಆಗಲ್ಲಪ್ಪ, ನಾ ಕಂಡಕ್ಟರ್ ಹಾಕಿನ ಸುಮ್ಮ.
ಏ ಏನ್ ಲೇ ನೀ ಐದಕ್ಕೆ ಎದ್ದು ಬಂದೀವಿ ನಾವು ಪೊಲೀಸ್ ಆಗ್ಬೇಕಂತ ಹೇಳಿ.
ಇದು ಬರೇ ಓಡುದು, ಅವನು ಓಡ್ ಓಡ್ ನನ್ ಕಾಲ ಸತ್ಯನಾಶ ಅದು, ನರ ಹೋದು.
ಏ ಹಿಂಗ ಹಿಂಗ್ ಮಾಡ್ಲೆ, ಹಿಂಗ ಹಿಂಗ್ ಮಾಡು, ಕಾಲ್ ಸಟ್ಲತ್ತಾವ.
ಯಪ್ಪ, ನೀನು ಒಂದ್ ಮಾತಾಡ್ಯಾನ, ಪೊಲೀಸ್ ಒಲ್ಯ ಕಂಡಕ್ಟರ್ ಹಾಕಿನ.
ಹಾ, ಏನು ಬಿಡ್ಲೆ ಒಂದು ಐದಕ್ಕೆ ಎದ್ದು ಬಂದೀವಿ ಕಂಡಕ್ಟರ್ ಅತ್ಯಾ?
ಯಾಕ? ಏ ಕಂಡಕ್ಟರ್ ಬಾರಿ ಇರ್ತೈತಪ್ಪ, ಟಿಕೆಟ್ ಹರಿದ ಕೊಡ್ಬೇಕು ಹುಡುಗರಿಗೆ ಚಕ್ಕ ಚಕ್ಕ ನಂಗ ಗೊತ್ತೇನು? ಎಲ್ಲಿ
ಲೇ ಪೊಲೀಸ್ ಮಾಡ್ಬೇಕಂತ ನಂದು ಎಷ್ಟು ದೊಡ್ಡ ಕನಸದಲ್ಲಿ ನಿನ್ನವನ.
ಯಪ್ಪ,
ಹ್ಮ್ ಜಂಪಡಿ. ಹ್ಞೂ
ನಾ ಸುಮ್ಮ ಕಂಡಕ್ಟರ್ ಹಾಕೇನಿ, ಕಂಡಕ್ಟರ್ ಹಾಕೇಶಿಂದ ರಜನಿಕಾಂತ್ ನಂಗ ಹೀರೋ ಹಾಕೇನಿ.
ಹ್ಮ್ ಇಲ್ಲ, ಒಂದ್ ಕೆಲಸ ಮಾಡು, ದನಕ್ಕೈತೇನು ಊರಂದು?
ಹಾ, ಏನ
ಊರಂದ್ ದನಕ್ಕೈತೇನು?
ಇದು ಯಾಕೆ ಮಾಡ್ಲಿ ಬಿಡು, ಹಂಗಾರ ಹೋದ್ನಿ.
ಮಾಡು ಲೇ, ನೋಡ್ ಮಾಡು. ನಂದು ದೊಡ್ಡ ಆಸೆ ಅದ ನೋವು ನಿಂದು ಪೊಲೀಸ್ ಮಾಡ್ಬೇಕಂತ ಹೇಳಿ.
ಹಿಂಗಾದು.
ಹ್ಮ್ ಹಿಂಗ್ ಮಾಡು.
ಯಪ್ಪ, ಒಂದ್ ಮುಂಜಾನೆ ಬಂದಿ ಹಸು ಆಗೈತೆ, ತಗೊಂಬಾ ಬಾ, ಹಸು ಆಗೈತೆ.
ಹಾ ಹ್ಮ್ ಹಾ ಹೊಸ ತಾಯಿಗೆ
ಹಾ ಬಾ
ನಡಿ.
ಬಾ.
ಅಲ್ಲ, ಒಂದ್ ಬೆಳಗ್ಗೆ ಐದ್ ಗಂಟೆಗೆ ಎದ್ದು ಹೋಗ್ಬಿಡ್ತಾವ ವಾಕಿಂಗ್ ಅಂತ ವಾಕಿಂಗ್. ಇಂತ ಮನಿ ಕಟ್ಟ್ಯಾನ, ಎಲ್ಲಾ ಕೆಲ್ಸ ನಾನಾ ಮಾಡಿ ಸಾಯ್ಬೇಕ. ಅದು ಮಗ ಅಂತ ಅನ್ಸ್ಕೊಂಡಿದ್ದು ಒಂದೀಟ್ರ ಕಸ ಹೊಡ್ಯಾಕ ಏನೊಂದು ಮಾಡಂಗಿಲ್ಲ. ದಿನಾ ಮಾಡಿ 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 ಸಾಕಾಗೈತ್ ನನಗ್. ಹೋಗ್ಲಿ ಬಿಡು, ಒಂದ್ ದಿನ ಹೊಕ್ಕಾರ ಎರಡ್ ದಿನ ಹೊಕ್ಕಾರ ಅಂದ್ರ ದಿನಾ ಒಂದ್ ಕಾಟ ಹಚ್ಚಿ ಬಿಟ್ಟ. ಬರ್ಲಿ ಇವತ್ ತಂದಿ ಮಗನು ಮಾಡ್ತೇನ ಅವ್ರಿಗೆ. ನೋಡಿ ಕೂರ್ ಲಕ್ಷದಾಗ ಬಕೆಟ್ ತುಂಬಿದ್ದು ಗೊತ್ತಾಗಿಲ್ಲ ನಂಗ.
ಅಯ್ಯ, ಇವತ್ ಮದುವೆ ಆಗಿದ್ದ ದಿವ್ಸ ನಮ್ದ. ನನ್ ಗಂಡಗ್ ನೆನಪೈತೆ, ಏನ್ ಮಾಡೈತೆ? ಅದಕ್ಕೇನ್ರ ಲಘು ಎದ್ದು ಹೋಗ್ಯಾನ ಬೆಳಗ್ಗೆ ಏನ್ರ ನಂಗ್ ತರಾಕ. ನೋಡಂತ್ರಿ, ಈಗ ಬಂದಿಂದ ಕೇಳ್ತೇನೆ ನಾವು. ಲಘು ಲಘು ಕೆಲ್ಸ ಮುಗಿಸಿ
ಶಿರ್ಷ, ಇವತ್ತು ರಗಡೈತ್ ಬಿಡು, ನಾವು ಓಡಿ ಓಡಿ ರಗಡೈತ್ ನನಗರೆ.
ಪೂಜೆ ಮಾಡಿ ಕೇಳ್ತಾನ ನಾವು.
ಏನ್ ಮಾಡಕತ್ತೇವ?
ನಾವು ನಡೀತಾರ. ಬಂದ್ರ ಅಲ್ಲ, ಬರ್ರಿ. ಎಲ್ಲೋಗಿದ್ರಿಪ್ಪ?
ವಾಕಿಂಗ್ ಹೋಗಿದ್ದೆ.
ಎಲ್ಲಿ ಮಟ್ಟ ಬಂದ್ರಿ ವಾಕಿಂಗಿಗೆ?
ಏ ಭಾಳ ದೂರ ಹೋಗಿದ್ದೆವು, ಬಾಂಡೆ ಮುಗುದಿಲ್ಲ ಏನ?
ಹಾ, ಎಲ್ಲಾ ಕೆಲ್ಸ ಮಾಡಿ ಹೋಗಿರಿ ಪಾಪ. ನಾ ಎದ್ದಕ್ಕೆ ಬಂಡೆ ತಿಕ್ಕಾತೇನ್ ಅಲ್ರಿ. ಸೀದಾ ಎದ್ದ ಹಂಗ ಹುಡ್ಗನ್ ಕರ್ಕೊಂಡ್ ಹೋಗ್ಬಿಡ್ತೀರಿ. ಎಲ್ಲಾ ಕೆಲ್ಸ ನಾನ ಮಾಡಿ ಸಾಯ್ಬೇಕಿಲ್ಲಿ.
ಏ ಅದು ಒಂದ್ ತಿಂಗಳು ಅಷ್ಟೇ, ಆಮೇಲೆ ಮತ್ತ
ಆಮೇಲೆ ಲೇಟ ಬಂದ್ ಇನ್ನೂ ಆಗಿಲ್ಲ ಕೆಲಸ ಅಂತ ಕೇಳ್ತೀರಿ, ಏನ್ ಚಂದ?
ಈಗ ಥಂಡಿ ಚಲೋ ನಮ್ಗ ಓಡೋದಾಗಲ್ಲ, ಅದಕ್ಕೆ ಒಂದ್ ತಿಂಗಳು ಓಡಾಡಿ ಮತ್ತ ನಾವು ಮನ್ಯಾಗ ಇರ್ತೀವಿ, ಮಾಡ್ತೀವಳ.
ಏನ್ ಮಾಡೋರಿದ್ರಿ ನೀವು ವಾಕಿಂಗ್ ಮಾಡಿ? ದಿನಾ ಒಂದಕ್ಕೂ ಹೊಂಟಿರಲ್ಲ.
ಏ ಪೊಲೀಸ್ ಮಾಡ್ತೀನಿ ಅವನಿಗೆ ಮಗನಿಗೆ.
ಅವಂಗ್ ಪೊಲೀಸ್ ಮಾಡ್ತೀರ?
ಹ್ಮ್,
ಅವಂಗ ಆಗ್ಲಾರ್ದ ಕೆಲಸ.
ಯಾಕ ನಂದು ದೊಡ್ಡ ಕನಸದ ನೀ ಪೊಲೀಸ್ ಮಾಡ್ಬೇಕಂತೇಳಿ ಗೊತ್ತದನು?
ನಿಮ್ ಕನಸು ನನಸಾದಂಗ ತಗೋರಿ ತಗೋರಿ. ಬಾಂಡೆ ಇಡ್ಬರ್ರಿ ಇವ್ನ್ ಲಗುನ.
ಏ ತಗೊಂಬಾರ, ಮತ್ ನಾ ಇಡ್ಬೇಕೇನು?
ದ ಒಗದ ಬಿಡ್ತೇನೆ ಇವ್ನ. ಇಷ್ಟು ದಿನ ಕೆಲಸ ಮಾಡಿನಲ್ಲಿ ತಗೊಂಡ್ ಹೋಗ್ಬರ್ರಿ, ಬರೀ ತೊಳ್ದನ ಎಷ್ಟು.
ತಾ ಹೆಂಡತಿ ಕೈಯಾಗ ಬಾಂಡೆ ಹತ್ತದ ಕೆಲಸನೇ ಅದ ನಮ್ದು.
ಹಾ, ಅವ್ನ್ ತಗೊಂಡ್ಬರ್ತೇನೆ ಹೋಗ್ರಿ ನಾ.
ಶಿರ್ಷಾ ತಗೋಪ್ಪ, ಒಳಗಿಡಪ್ಪ ಬಾಂಡೆ ಇವು.
ನೀ ಏನ್ ಮಾಡ್ತಿ? ಇಲ್ಲಿ ಮಠ ಬಂದು ಒಳಗ್ ಹೋಗಕ್ಕಾಗಲ್ಲ.
ನೀ ಏನ್ ಮಾಡತ್ತಿ?
ಏ ಯಪ್ಪ,
ಉಲ್ಟಾ ಉಲ್ಟಾ ನನಗೆ ಉಲ್ಟಾ ಉಲ್ಟಾ ಕೇಳ್ತಿ. ತಗೋ. ಏಯ್
ಬಿಡು, ನಾನ್ ಬರೀ ಕ್ಯಾನೆ.
ನಾವು ಸಂಬಂಧ ಮಾಡ್ತೀವಿ, ನಮಗೆ ಉಲ್ಟಾ ಉಲ್ಟಾ ಹೇಳ್ತಾವನು.
ಕೆಲಸ ಮಾಡ್ಬೇಕಾಗ ಎಷ್ಟು ರೀ ಒಳಗಿಟ್ರಿ ಬಾಂಡೆ.
ಹಾ ಇಟ್ಟಿನಿ, ಅವ ಶಿರ್ಷಾಕ್ ಕೊಟ್ಟಿದ್ದೆ, ಒಳಗಿಟ್ಟ ಇದು.
ಆ ರೀ, ಇವತ್ತೇನ್ ದಿವ್ಸ ಗೊತ್ತೈತೇನ್ ನಿಮ್ಗ?
ಹಾ ಹಾ ಏನು ನಿನ್ ಗೆಳತಿ ಲಕ್ಷ್ಮಿದು ಬರ್ಡೇ ಅದ ಮತ್ತ?
ನೆನಪ್ ಬಂತ? ಏನ?
ನಿನ್ ಲಕ್ಷ್ಮಿ ಬರ್ಡೇ
ಗೊತ್ ತಲೆಗೆ ಕುಟ್ತಾನೆ. ಯಾ ಗೆಳತಿ?
ಮತ್ತೆ ಈ ಮತ್ತೆ ಏನಂದ ಮತ್ತೆ ನೀ ಹೇಳೋದು ಗೊತ್ತಾಗ್ತದ. ಸುಮ್ಮನೆ ಏನದ ಯಾರಂದ್ರೆ ಹೇಳ ಮತ್ತೆ
ನನ್ನ ಗೆಳತಿ ಬರ್ತಡೆ, ನಮ್ ತಂಗಿ ಬರ್ತಡೆ ಎಲ್ಲ ನೆನಪ್ ಬರ್ತೈತಿ. ಇವತ್ತೇನ್ ನಿಮ್ಗ್ ನೆನಪಿಲ್ಲ ನಿಮಗ?
ಏನದ ಗೊತ್ತಿಲ್ಲ ನನಗೆ.
ಕರೆಗೂ ನೆನಪಿಲ್ಲ. ಹ್ಮ್ ಹಾ,
ಹಾ ನನಗ್ ಬಂತ್ ನೋಡಿ ಈಗ, ನಮ್ಮ ಅತ್ತಿದು ಬರ್ಡೇ ಅದ ಮತ್ತೆ ಇವತ್ತ.
ಏನ್ ರೀ, ಮಷ್ಕಿರ್ ಮಾಡಾಕ ನೆನಪಿದ್ರು ಕರೆ ಹೇಳ್ರಿ, ನೆನಪೈತಿಲ್ಲ?
ಅವ್ರದನ್ನ ಅಲ್ಲ, ಹ್ಮ್
ನೆನಪ್ ಬರುವಲ್ದ? ಇವತ್ತೇನಂತ ನೆನಪ್ ಬರುವಲ್ದ ನಿಮಗ?
ಅದೇ ಗೊತ್ತಾಗಲ್ಲ ಅಂದೆ, ಮತ್ತೆ ಯಾರ್ದು ಮಾರ ಬರ್ಡೇ ಇವತ್ತ?
ಬರ್ತಡೇನಾ ರೀ?
ಹ್ಮ್
ಅಲ್ರಿ, ನಾನ್ ಇಷ್ಟ ನಾಯಿಗತೆ ಬೆಳಗ್ಗೆಯಿಂದ ಸಂಜೆ ಮಟ ದುಡಿತೀನಿ, ಇವತ್ ಏನಂತ ಅನ್ನೋದ್ ನಿಮ್ಗ್ ಗೊತ್ತಿಲ್ಲ?
ಏ ಹೇಳು, ಗೊತ್ತಾಗ್ತದ. ಹೇಳೋದ ಏನ್ ಗೊತ್ತಾಗ್ತದ?
ಅದನ್ನ ಹೇಳ್ಬೇಕ ನಿಮ್ಗ್ ಗೊತ್ತಿಲ್ಲ?
ಹೇಳ ಮತ್ತೆ, ಗೊತ್ತಾಗ್ತದ ಇಲ್ಲ? ಗೊತ್ತಾಗಲ್ಲ ನನಗ.
ಅದನ್ನೆಲ್ಲ ಹೇಳ್ಬೇಕ ನಾನು.
ನನಕಿಂತ ಅವಾಜ್ ಮಾಡ್ತಲ್ಲ.
ಮತ್ತೆ ಬುದ್ಧಿ ಎಲ್ಲಿಟ್ಟಿ? ಐದ್ ವರ್ಷದ ಮಗ ಅದನ ನೆನಪಿನ ಶಕ್ತಿ ಮತ್ತೆ ನೀವು
ಹಾ, ಗೊತ್ತ ಗೊತ್ತೈತ್ ಬಾ.
ಏನ
ನನ್ನ ಮಗನ ಬರ್ಡೇ ಅದೇನಂತ.
ಏ ನಿನ್ ಬುದ್ಧಿಗೆ ಎಷ್ಟು ಶಗಣಿ ಹಾಕ ಹೋಗ್ರಿಪ್ಪ ನೀವೇನ್ ಬರೇ
ನಿಂದ್ರ.
ನೆನಪ್ ಬಂತ?
ಇಲ್ಲ, ಏನಂತ ಹೇಳಿರಿ ಹೋಗು.
ಆತ್ ಬಿಡ್ರಿ, ನಿಮಗಂತೂ ನೆನಪ್ ಬರಂಗಿಲ್ಲ ನಿಮ್ ಬುದ್ಧಿ. ಆ, ರೀ, ಇವತ್ತ ನಾವಿಬ್ರು ಮದ್ವೆ ಆಗಿದ್ ದಿವ್ಸ ರೀ.
ಹ್ಮ್ ಅಯ್ಯೋ ಹೌದಲ್ಲ, ಅವನು ನನಗೆ ಗೊತ್ತೇ ಆಗಿಲ್ಲ ನೋಡು.
ನೆನಪ್ ಬಂತೀಗ?
ಹ್ಮ್, ನನಗೆ ಬಂತ್ ನೋಡು.
ಆ, ರೀ, ನಾವ್ ಹಂಗಿದ್ರ ಕೇಕ್ ತಗೊಂಡೋಗಿ ಕೂಡಲ ಸಂಗಮದಾಗ ಕಟ್ ಮಾಡೋಣ.
ಹಾ, ಎಲ್ಲಿ ಕೂಡಲ್ ಸಂಗಮ?
ಹಾ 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 ಹಾ
ಮನ್ಯಾಗ ಮಾಡಮ್ಮ, ಅಲ್ಲೇ ಯಾಕೆ ಹೋತಿ?
ರೀ, ವರ್ಷ ವರ್ಷ ಮನ್ಯಾಗ ಮಾಡ್ತೇವಿಲ್ರಿ, ಇದೊಂದ್ ಆಸೆ ಐತ್ರಿ ನಂಗ್ ಕೂಡಲ ಸಂಗಮಕ್ ಹೋಗ್ಬೇಕಂತ.
ಏ ಭಾಳ ದೂರ ಅದದು ಕೂಡಲ್ ಸಂಗಮ.
ರೀ, ಬಸ್ ಫ್ರೀ ಆದಾಗಿಂದ ನಮ್ಮ ಅವ್ವಾರೆಲ್ಲಾರು ಹೋಗ್ ಬಂದ್ರು, ನೀವ್ ನಂಗ್ ಕಳಿಸಿ ಕೊಡ್ಲಿಲ್ಲ. ನೀವಾರ ಕರ್ಕೊಂಡ್ ಹೋಗ್ರಿ.
ಬಸ್ಸಿಗೆ ಅಟ್ ದೂರ ಹೋತೆ? ಬೇಡ, ಸಂಜಿಕಿ ಕೇಕ್ ತರ್ತೀನತ್ತ, ಇಲ್ಲೇ ಮನ್ಯಾಗ ಮಾಡಮತ್ತ.
ಬರೇ ಮನಿ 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 ಅಂತೀರಲ್ರಿ, ನಂಗಂತೂ ಗೊತ್ತಿಲ್ಲ ನೋಡ್ರಿ. ಕೂಡಲ ಸಂಗಮ ಕರ್ಕೊಂಡ್ ಹೋಗಬೇಕಾ ನೀವ?
ಕೂಡಲ್ ಸಂಗಮ ಆಗಲ್ಲ ನೋಡು, ಕರ್ಕೊಂಡ್ ಹೋಗಲ್ಲ ನಾ.
ತೊಟ್ಟ ಅಡ್ಗೆ ಮಾಡಂಗಿಲ್ಲ, ಉಪವಾಸ ಬೀಳ್ರಿ ನೀವು.
ಅಡಿಗೆ ಮಾಡಂಗಿಲ್ಲ,
ಹಾ,
ಅಡಿಗೆ ಮಾಡಂಗಿಲ್ಲ.
ನಾ ಏನಂತ ಕೇಳಿದೆ ಅಂತ ಹೊಡ್ಯಾತೀರಿ ನೀವು ನಂಗ.
ಮತ್ತ ಅಟ್ಟು ದೂರ ಮನ್ಯಾಗ ಮಾಡ್ಬೇಕು.
ಹೋಗ್ರಿಪ್ಪ, ಬಾಳ್ ಮನಸ್ಸು ನೋವು ಮಾಡ್ತೀರಿ ನೀವ.
ಸುಮ್ಮನೆ ನಾವು ತಲೆ ಬಿ ಪಿ ಎಬ್ಬಿಸ್ತಾವ ನಾವು. ನಮ್ಮದ್ ನಮಗಾಗಿರ್ತದ ನಾವು. ಕೂಡಲ ಸಂಗಮ ಆ ಸಂಗಮ ಅಂತೇಳಿ ನಾವು ಪ್ಯಾಂಟ್ ತುಲ ರೊಕ್ಕಿಲ್ಲ, ಚಡ್ಯಾಗ ಒಂದ್ ನಾಲ್ಕು ಕೂತೀವಿ. ಇವ್ರು ಕೂಡಲ ಸಂಗಮ ಅದು ಸಂಗಮ ಆಟ ಹಚ್ಚ.
ಬರೀ ಮನಸ್ ನೋಯಿಸಿದ್ರಾಗ ಇರ್ತಾನಿವ, ಒಂದಿನ ನಿನ್ನ ಆಸೆ ನೆರವೇರ್ಸಿಲ್ಲ.
ಯಾಕೆವ ಎದಕ್ ಅಳಾಕತ್ತಿ?
ಅಲ್ಲ, ನಿಮ್ಮಪ್ಪ ನೋಡಿ ಎಷ್ಟ್ ಕೆಟ್ಟದಾನ. ಇವತ್ ನಮ್ದ ಮದ್ವೆ ಆಗಿದ್ ದಿವ್ಸ ಐತಿ, ಅದನ್ನ ನೆನಪ ಇಟ್ಕೊಂಡಿಲ್ಲ.
ಇವತ್ತು ಎಲ್ಲದ ನಮ್ಮ ಮಗ?
ಹ್ಞೂ, ಮರ್ಯಾದೆ ಕೊಟ್ಟು ಮಾತಾಡ.
ಆತ
ಅದಕ್ಕ ಕೂಡಲ್ ಸಂಗಮ್ ಹೋಗುಣ್ರಿ, ಕೇಕ್ ಕಟ್ ಮಾಡೋಣ ಅಂತ ಅಂದೆ.
ಕೂಡಲ್ ಸಂಗಮ್ಕ
ನಿಮ್ಮಪ್ಪ ಹೂ ಅನ್ವಲ್ಲ.
ನೀ ಕೂಡಲ್ ಸಂಗಮ್ಕ್ ಹೋಗ್ಬೇಕಿಲ್ಲ?
ಹೂಲಾ
ಆ ನಿನ್ ತಲೆ ತೆಗ್ದು ನಾನು ಕೊಟ್ಬಿಡು,
ಏನ್ ಮಾಡ್ತಿ?
ನಾ ಒಪ್ಪಿಸ್ತೀನಿ. ನನ್ ಜವಾಬ್ದಾರಿ ಕೂಡಲ್ ಸಂಗಮ್ಕ್ ಹೋಗುದು.
ನಿಮ್ಮಪ್ಪ ಅಷ್ಟೇನ್ ಹಗರದನ್ನ? ನನ್ ಮಾತ ಕೇಳಿಲ್ಲ ಅವ, ನಿನ್ ಮಾತ್ ಕೇಳ್ತಾನ?
ಆ ನನ್ ಮಾತ್ ಕೇಳಂಗಿಲ್ಲೇನು?
ಕೇಳಲ್ಲ ಅವ.
ನೀ ಬಿಟ್ಟು ಬಿಡವ ಅದು ತಲೆ ವಿಚಾರ. ನಾ ಒಪ್ಪಿಸ್ತೀನಿ ಕೇಳಿ ಬೇಕಾದ್ರ.
ಹೆಂಗ್ ಒಪ್ಪಿಸ್ತಿಲ್ಲ ನೀನ?
ನೀ ಸುಮ್ಮನೆ ಇರು, ನಿನ್ಗೆ ಯಾಕೆ ಬೇಕು? ನಾ ಹೆಂಗಾರ ಮಾಡಿ ಹೋಗ್ಬಿಡತ್ತ ಕೂಡಲ್ ಸಂಗಮಕ್ಕ.
ಒಂದ್ ಬಡ್ಸ್ಕೊಂಡ್ ಬರ್ತೀನಿ ನೋಡಿ, ಹೋಗ್ ನೀ ಗೊತ್ತಾಕತ್ತೀನಿ.
ತಡಿ,
ಏನ್ ಮಾಡಕ್ ಹೋಕತನ ಇದು.
ನಮ್ಮ ಅಪ್ಪ ಎಲ್ಲು ಏನ ತಡಿ ಮಾಡ್ತೀನಿ ಮಗಾಗ.
ಬಾತ್ರೂಮ್ ಹೋಗ್ಯಾನ ನಿಮ್ಮ ಮಗ? ಕಡ್ಯಾಕರ್ ಬಂದಾನೆ ನಿಮ್ಮ ಮಗ? ಹಾ, ಬಡಿ ಅಲ್ಲಿ ಐತೆ ಮೂಲ್ಯ. ಕೂಡಲ್ ಸಂಗಮ ಕೆಲವು ಹೆಂಗ ಹೋಗ್ಲಿ ಅಂತ ನೋಡು. ಬಾ ಬಾ ಮಗನೇ. ನಮ್ಮವ್ಗ ಒಳಗ್ ಕೂತು ಅಳ್ಸಾಕತ್ತ ನೋಡ್ ನೋಡ. ಪಾಪ ನಮ್ಮವ್ವ ಅಳಾಕತ್ತ. ನೋನ ಬಾತ್ರೂಮ್ ಕೂತಾನ ಸುಮ್ ತಣ್ಣಗ. ಕೂಡಲ್ ಸಂಗಮಕ್ಕೆ ಹೆಂಗ್ ಕರ್ಕೊಂಡ್ ಹೋಗ ನಾನು ನೋಡಬಿಡ್ತೀನಿ ಮಗನ. ಬಂದ್ರ ಬಂದಾನ ನೀವು. ಹಾ, ಬಂದ್ರ ಅವನು ಅವನ ಸಿಗಬ ಮತ್ತೆ. ಬಾ.
ಉಫ್, ತಣ್ಣಗೈತ್ ನೋಡಪ್ಪ. ಏ ಯಾಕ್ಲೆ
ಕೂಡಲ್ ಸಂಗಮ್ ಕರ್ಕೊಂಡ್ ಹೋಗಿಲ್ಲ, ಕೂಡಲ್ ಸಂಗಮ್ ಕರ್ಕೊಂಡ್ ಹೋಗಿಲ್ಲ ಒಲೆ.
ಏ ಇಲ್ಲೇ ಏನ್ಲೇ ಹಿಂಗ್ಯಾಕ
ಏನ ಗಾ ತುರುಕ ಬಿಡ್ತೀನಿ ನಾ, ಕರ್ಕೊಂಡ್ ಹೋಗಲ್ಲ.
ಕಾವ್ಯ? ಏ ಬಡಿತಲೇ.
ಲೇ ಬಡ್ದ ಬಿಡ್ತೀನಿ ನಾನು, ತಲೆಯಾಗ ಇಳಿಸ್ಬಿಡ್ತೀನಿ.
ಅಲ್ಲಿ ಅಲ್ಲಿಡು ಅಲ್ಲಿಡು.
ಏನೇನ್
ಏ ಇಡುಲೆ. ಏ ಬಡಿತದಲೇ.
ಈ ಹೆಂಗ್ ಬಡಿತತ್ತು ಲೇ?
ಏ
ಏ ಹೇಳ್ತಿಲ್ಲ ಈಗ ನೋಡು ಸಿರ್ಸ್ಯಾಗ.
ಚಲೋ ಕೆಲ್ಸ ಮಾಡತ್ತೀನಿ ನೋಡ್ಲಾ. ಇವತ್ ನನ್ ಮಗ ಹುಟ್ಟಿದ್ದಕ್ಕ ಸಾರ್ಥಕ ಆತ. ಹೊಡಿಯವಂಗ
ಏ ನೀವು ಹಂಗೆ ಐತಲ್ಲ.
ಕರ್ಕೊಂಡ್ ಹೋಗಿಲ್ಲ ಅಂತೀರಿ ನೀವು ಕೂಡಲ ಸಂಗಮಕ್ಕ. ಹೊಡಿ
ಏ ಇಸ್ಕೋ. ಏ
ಮುಂದ್ ಬಾಯ್ಲೆ.
ನನ್ ಮಗನ ನಿಮಗೂ ಮಸ್ತ್ ಹಂಗ್ ಬುದ್ಧಿ ಕಳ್ಸುದು.
ಸು ಸು ಮಾತು ಕೇಳಪ್ಪ, ಹಂಗೆ ಮಾಡ್ಬೇಡಪ್ಪ. ಏ ಹೇಳು ಇಸ್ಕೋ ಬಡಿಗಿ.
ಕೂಡಲ ಸಂಗಮ್ ಕರ್ಕೊಂಡ್ ಹೋಗ್ತಾನೇನ್ರಿ? ಕರ್ಕೊಂಡ್
ಕರ್ಕೊಂಡ್ ಹೋಕ್ಕಿಲು.
ಕೂಳು ಸಂಗಮ್ಕ
ಹಾ,
ಕರ್ಕೊಂಡ್ ಹೋಗ್ತೀನಿ ತಗೋ,
ಕರ್ಕೊಂಡ್ ಹೋಕ್ಕಿಲು.
ಹಾ
ಕರ್ಕೊಂಡ್ ಹೋಗ್ ತಗೋ.
ಕರ್ಕೊಂಡ್ ಹೋಗ್ಲಿಕ್ಕಂದ್ರ ನೀನ ತಿರುವಾಡ್ ಬಡಿತೀನಿ. ಏನು ಇಲ್ಲ.
ನೀ ಕೂಳು ಸಂಗಮ ನೋಡಿಲ್ಲ? ಹ್ಮ್ ಕಾವ್ಯ ನೀನು?
ಇಲ್ಲ ನೋಡಿಲ್ಲ. ಅಲ್ರಿ ನೋಡಿದ್ರೆ ಕರ್ಕೊಂಡ್ ಹೋಗಂತೇವೆ ನಾವ.
ಹಾ,
ಬುದ್ಧಿ ಎಲ್ಲಿಟ್ಟವಿ?
ಆಯ್ತಾಯ್ತು ಹೋಗಮ್ ತಗೋ ಇವತ್ತು.
ನಮ್ ಸಾಲ್ಯಾಗ ಕರ್ಕೊಂಡ್ ಹೊಂಟಿರು, ರೊಕ್ಕ ಕೊಡೋರ ಕೊಡ್ಲಿಲ್ಲ ನೀವು.
ಹಾಂ ಇವತ್ತು ತೋರಿಸ್ತೀನಿ ತಗೋಣ. ಹೋರಿ.
ಹಾ
ಕರೆಗೆ ಕರ್ಕೊಂಡ್ ಹೋಗಿರಿ?
ಹ್ಞೂ ರೆಡಿ ಆಗೋರಿ. ಏ ಕರ್ಕೊಂತೀನಿ.
ಬರ್ವ,
ಈಗ ಕರ್ಕೊಂಡ್ ಹೋಗಿರಿ?
ಏ ಇವತ್ತೇ ಹೋಗು ಮತ್ತೆ.
ಈ ಸದ್ಯ ಹೋಗಮ್ಮ.
ನಡೀರಿ, ಹೊಸ ಹೊಸ
ಹ್ಞೂ ರೆಡಿ ಆಗ್ರಿ. ಹಾಂ ಸದ್ಯ. ಹ್ಞೂ ಇಲ್ಲ ನಾನು ರೆಡಿ ಆಗ್ತೀನಿ.
ನೀವ್ ಹಿಂಗೆ ಚಡ್ಡಿ ಮೇಲೆ ಬರ್ತೀರಿ?
ಹಾಂ ಹಾಂ.
ಹಾ, ಲಗುನ ರೆಡಿ ಆಗ್ರಿ.
ನಾನ್ ರೆಡಿ ಹಾಕಿನವ.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಭಾಳ ಹೊಲ್ಸಾಗ್ಯದ ಗಾಡಿ ಅವನು.
ನನ್ನ ಹೆಂಡತಿ ಮಗ ಇಬ್ಬರು ಸೇರಿ ನನಗೆ ಹೊಡ್ಲ್ಯಾಗ ಬರ್ತಾರೆ. ಇವತ್ತು ತೋರಿಸ್ತೀನಿ ಅವ್ರಿಗೆ ಕೂಡಲ ಸಂಗಮ. ನಿಮಗೆ ಮಾಡ್ತೀನಿ, ಮೊದಲು ಗಾಡಿ ಹೇಳ್ತೀನಿ.
ಹಲೋ ರೀ.
ಪಾಪ ಕೊಡ್ರಿ, ಎಲ್ಲಿ ರೀ?
ಯಾಕೆ ಹೇಳ್ರಿ ಬಡ್ಕಲ್ಲವ್ರಿ, ಈಗ ಫೋನ್ ಮಾಡ್ರಲ್ಲ ಯಾಕ?
ಏ ಏನಿಲ್ರಿ, ಸ್ವಲ್ಪ ನಿಂಬಲ್ಲೇ ಕೆಲಸ ಐತ್ರಿ.
ನನ್ನ ಬಲ್ಲಿ ಏನಪ್ಪ ಕೆಲಸ, ಬಡ ಮನುಷ್ಯ ಸುಮ್ಮನೆ ಟಮ್ ಟಮ್ಮಿ ಮೇಲೆ ಜೀವನ ಮಾಡೋರು ನಾವು.
ಹಾಂ ಹಾಂ ಅದೇ ಟಮ್ ಟಮ್ದೇ ಕೆಲಸ ಇತ್ತು ನೋಡ್ರಿ.
ಹೌದ್ರಾ?
ಹಾಂ ರೀ.
ಯಾಕಲ್ ತೋರಿ, ಎಲ್ಲಿಗೆ ಹೋಗ್ಬೇಕ್ರಿ?
ಹಾಂ ಗೌಡ್ರಿ ಇಲ್ಲೇ ರೀ, ಬಳಗಾನೂರು ಕೆರಿ.
ಹೌದ್ರಾ?
ಹಾಂ ರೀ.
ಹಾಂ ಹೋಗಮ್ ತೋರಿ.
ಎಷ್ಟು ತಗೋತೀರಿ?
ಈ ಸದ್ಯ ರೀ?
ಹಾಂ ಸದ್ಯ ರೀ.
ಸದ್ಯ ಅಂದ್ರೆ ಒಂದು ಹನ್ನೆರಡು ನೂರು ರೂಪಾಯಿ ಕೊಡ್ರಿ.
ಏನು ಹನ್ನೆರಡು ನೂರ?
ಯಾಕ್ರಿ ಬಡ್ಕಲ್ಲವ್ರ ಭಾಳ ಶಾಕ್ ಆಗಿರಲ್ಲ?
ಮತ್ತು ಹನ್ನೆರಡು ನೂರು ಅಂದ್ರೆ ಏನು ರೀ?
ಈಗ ರೀ ನೀವು ನಮ್ಮ ಮನುಷ್ಯರಿ ರೀ, ಯಾವತ್ತು ನಮಗೆ ಬಾಡಿಗೆ ಹೇಳ್ತೀರಿ, ಒಂದು ನೂರು ರೂಪಾಯಿ ಕಡಿಮೆ ಕೊಡ್ರಿ.
ಹಾಂ ರೀ. ನೂರು ರೂಪಾಯಿ? ಪಾಪ ಗೌಡ್ರ ಒಂದು ಕೆಲಸ ಮಾಡ್ಬಿಡ್ರಲ್ಲ,
ಹೇಳ್ರಿ.
ಸಾವಿರ ರೂಪಾಯಿ ತಗೋರಿ.
ಸಾವಿರ ಆಯ್ತು ತೋರಿ, ಯಾಕಲ್ ತೋರಿ, ತೊಂಬಲ್ರಿ ಈಗ?
ಏ ಬರ್ರಿ ಜಲ್ದಿ, ಎರಡು ಮಿನಿಟ್ನಾಗ ನಮ್ಮ ಮನೆ ಬಳಿ ಕೊಡ್ರಿ.
ಹೌದ್ರಾ?
ಹಾಂ ರೀ.
ಆಯ್ತು, ಅಟ್ ಮಾಡ್ತೀವಿ ತೋರಿ. ಹ್ಞೂ
ಏನು ಹನ್ನೆರಡು ನೂರು ತೋತನ? ನಾ ಏನೋ ಅನ್ಕೊಂಡೆ ಅವನು.
ಹೋಗುಲ ಮತ್ ನಿಮ್ಮಪ್ಪ ಬ್ಯಾಡ ಅಂದಿ ನಾನು.
ಹ್ಮ್ ಸಾಕು ಸಾಕು.
ಹಿಡ್ಕೊ.
ಹೋತ್ರಿ, ಆಗಲ್ಲ ಜಾಗ.
ಹ್ಮ್
ಇಷ್ಟು ದೊಡ್ಡವ ಅದಿ, ನಾನು ರೆಡಿ ಮಾಡ್ಬೇಕು ಇದಕ್ಕೆ. ಟೆಪಿಗೆ ಎಲ್ಲಿತ್ ನಿಂದು?
ಇಲ್ಲ.
ನೋಡ, ಒಳ್ಳೆ ಹೀರೋ ಗತೆ ಕಾಣತ್ ನನ್ ಮಗ. ಬಾ ಇಳಿ.
ಕಾವ್ಯ ಜಲ್ದಿ ಬಾ, ಎಡ್ತಕ
ಹಾ ಹಾ ಹಾ
ಆಯ್ತು.
ಮೇಕಪ್ ಮಾಡ್ದ ಹತ್ತಿ ಬರೋದು.
ಯಪ್ಪ ಹೆಂಗನಾಗತ್ನಿ?
ಏ ಫುಲ್ ಖತರ್ನಾಕ್. ಏ ನೀ ಇದು ಸಾರಿ ಯಾವ ತೊಗೊಂಬಂದಿ ಇದು?
ಇದು ನಮ್ಮ ಮಾವ ಕೊಡ್ಸಿದ್ರಿ, ಹೆಂಗೈತ್ರಿ?
ಏ ಮಸ್ತ್ ಅದ ಬಿಡು.
ಆ, ರೀ ಏನು ಕಾರ್ ತರ್ಸಿರಿ?
ಹ್ಞೂ ಕಾರ್ ಅದ ಬಾ.
ಕಾರ್ ತರ್ಸಿರಿ?
ಯಪ್ಪ ತಾರ
ಹಾ ಕಾರಲ್ಲ, ಬಿ ಎಂ ಡಬ್ಲ್ಯೂ.
ಏನದೆ ಹೋಗ್ತದೆ ಹೆಲಿಕಾಪ್ಟರ್ ತರ್ಸ್ಬೇಕಿಲ್ಲ, ಮ್ಯಾಗ ಹೋಗ್ತಿ.
ಯಾಕ? ಹಾ ಹೊಲ ಮಾರ್ರೆ ನಮ್ದು.
ಏ ಕರ್ಕೊಂಡ್ ಹೊಂಟಿದ್ದಪ್ಪ ಎಲ್ಲ. ಬಾ ನಡಿ ನಡಿ ಸುಮ್.
ಬಾ ಬಡ ಬರ್ರಿ.
ನಡಿಯವ್ವ, ಒಂದು ಬಾಡಿಗೆ ಬಂದ ಹೋ ಬರಮ್ಮ.